ಹೆತ್ತು ಹೊತ್ತು ಬೆಳೆಸಿದ ಹೆತ್ತವಳ ಕುರಿತು ಇವತ್ತಿನ ವಿಡಿಯೋ. ಜಗತ್ತಿನಲ್ಲಿ ಎಲ್ಲ ಭಾಗದಲ್ಲೂ ದೇವರು ಬರಲಾಗುವುದಿಲ್ಲ ಅನ್ನುವ ವಿಚಾರಕ್ಕೆ ದೇವರು ತಾಯಿಯನ್ನು ಸೃಷ್ಟಿಸಿದ ಎನ್ನುವ ಮಾತು ನಾವು ನೀವೆಲ್ಲರೂ ಕೇಳಿದ್ದೇವೆ. ತಾಯಿಯು ತನ್ನ ಮಕ್ಕಳಿಗಾಗಿ ಮಾಡಿದ ಎಲ್ಲ ತ್ಯಾಗಕ್ಕೆ ಎಷ್ಟೇ ಜನ್ಮ ಅವಳ ಸೇವೆ ಮಾಡಿದರೂ ಅವಳ ಋಣ ತೀರಿಸಲು ಸಾಧ್ಯವಿಲ್ಲ. ಅಂತಹ ತಾಯಿಯ ಋಣ ತೀರಿಸಲು ಮುಂದಾದ ಒಬ್ಬ ದಡ್ಡ ಮಗ ಹಾಗೂ ತಾಯಿಯ ನಡುವಿನ ಸಂಭಾಷಣೆ ಇವತ್ತು ನಿಮಗಾಗಿ. ಮಗ ಹೇಳುವ ಮಾತು: ಅಮ್ಮ, ನನಗಾಗಿ ನೀನು ಅದನ್ನು ಮಾಡಿದ್ದೀನಿ, ಇದನ್ನು ಮಾಡಿದ್ದೀನಿ ಅನ್ನುವ ಮಾತುಗಳು ನನಗೆ ಸಹಿಸಲಾಗುತ್ತಿಲ್ಲ. ಎಷ್ಟು ದಿನಗಳವರೆಗೂ ಇದನ್ನೇ ಹೇಳ್ತೀಯ? ನನಗಾಗಿ ನೀನು ಏನು ಮಾಡಿದ್ದೀಯಾ ಹೇಳಿಬಿಡು, ಇವತ್ತೇ ನಿನ್ನೆಲ್ಲ ಋಣ ತೀರಿಸಿಬಿಡುವೆ. ನಿನ್ನ ಜೊತೆ ಇರುವ ಎಲ್ಲ ಕ್ಷಣಗಳು ಬರೀ ಇದನ್ನೇ ಹೇಳುವುದಾಗಿದೆ ಎಂದ. ತಾಯಿ: ನನ್ನ ಋಣ ತೀರಿಸುವೆಯಾ? ಮಗ: ಹೌದು, ಅದಕ್ಕಾಗಿ ನಾನು ಏನು ಮಾಡಬೇಕು ಹೇಳು ಎಂದ. ತಾಯಿ: ಇವತ್ತು ಒಂದು ದಿನ ನನ್ನ ಕೋಣೆಯಲ್ಲಿ ನನ್ನ ಪಕ್ಕ ಮಲಗು, ನನ್ನೆಲ್ಲ ಋಣ ನೀನು ತೀರಿಸಿದಂತಾಗುತ್ತದೆ ಎಂದಳು. ಮಗ: ಇಷ್ಟು ಸುಲಭವೇ ನಿನ್ನ ಋಣ ತೀರಿಸುವುದು ಎಂದು ಸರಿ ಆಯಿತು, ಇವತ್ತಿನ ದಿನ ನಾನು ನಿನ್ನ ಕೋಣೆಯಲ್ಲಿ ಮಲಗುವೆ ಎಂದ. ರಾತ್ರಿ ಆಗುತ್ತಿದ್ದಂತೆಯೇ ಮಗನನ್ನು ಕರೆದಳು ತಾಯಿ. ತಾಯಿ ಮಗ ಇಬ್ಬರು ಮಲಗಿದರು. ಮಗನಿಗೆ ನಿದ್ದೆ ಬರುತ್ತಿರುವ ಸಂದರ್ಭದಲ್ಲಿ ತಾಯಿ ಅವನನ್ನು ಎಚ್ಚರಿಸಿದಳು. ತಾಯಿ: ಮಗ, ನನಗೆ ತುಂಬ ಬಾಯಾರಿಕೆ ಆಗುತ್ತಿದೆ, ಸ್ವಲ್ಪ ನೀರು ತಂದು ಕೊಡು. ಮಗನಿಗೆ ನಿದ್ದೆಯಿಂದ ಎಚ್ಚರಿಸಿದ ಕೋಪ ಇದ್ದರೂ ಸಮಾಧಾನದಿಂದ ಉತ್ತರಿಸಿದ ಮಗ: ಆಯಿತು ಅಮ್ಮ, ತಂದುಕೊಡುವೆ ಎಂದ. ಮಗ ನೀರು ತಂದುಕೊಡುತ್ತಿದ್ದಂತೆಯೇ ಸ್ವಲ್ಪ ನೀರು ಕುಡಿದು ಮಗನ ಹಾಸಿಗೆಯ ತುಂಬ ನೀರು ಹಾಕುತ್ತಾಳೆ. ಮಗ: ಅಮ್ಮ, ಇದೇನು ನಿನ್ನ ಕೆಲಸ? ನೀನು ಹೀಗೆ ನೀರು ಚೆಲ್ಲಿದರೆ ನಾನು ಹೇಗೆ ಮಲಗಲಿ ಈ ಹಾಸಿಗೆಯಲ್ಲಿ ಎಂದು ಕೋಪದಿಂದ ಹೇಳಿದ. ತಾಯಿ: ತಪ್ಪಾಯಿತು ಮಗ, ವಯಸ್ಸಾಯಿತು, ಕೈಯಲ್ಲಿ ನೀರಿನ ಲೋಟ ಹಿಡಿಯುವ ಶಕ್ತಿಯೂ ನನ್ನಲ್ಲಿ ಇಲ್ಲ, ಹಾಗಾಗಿ ಕೈ ಜಾರಿತು. ಪರವಾಗಿಲ್ಲ, ಏನೂ ಆಗಲ್ಲ, ಅದರಲ್ಲಿ ಮಲಗು ಎಂದಳು. ಮಗ: ಏನು ಕರ್ಮ ನನ್ನದು, ಈ ಗೋಳಿನ ಬದುಕು ನನ್ನದಾಯಿತು. ಯಾವಾಗ ಈ ಮುದುಕಿಯಿಂದ ನೆಮ್ಮದಿ ದೊರೆಯುವುದು ನನಗೆ ಎಂದು ಕೋಪದಿಂದ ಗೊಣಗುತ್ತಾ ಮಲಗಿದ. ಹೀಗೆ ಸ್ವಲ್ಪ ಹೊತ್ತು ಆದ ಮೇಲೆ ಮಗನಿಗೆ ನಿದ್ದೆ ಬರಲಾರಂಭಿಸಿತು. ಮತ್ತೆ ಮಗನನ್ನು ಎಚ್ಚರಿಸಿ ನೀರು ತಂದುಕೊಡಲು ಹೇಳಿದಳು. ಮಗ ಕೋಪದಿಂದ ಎದ್ದು ಮತ್ತದೇ ಗೊಣಗಾಟದಲ್ಲಿ ನೀರು ತಂದುಕೊಟ್ಟನು. ತಾಯಿ ಮೊದಲಿನ ಹಾಗೆ ಸ್ವಲ್ಪ ನೀರು ಕುಡಿದು ಮಗನ ಹಾಸಿಗೆ ಮೇಲೆ ನೀರು ಚೆಲ್ಲಿದಳು. ಕೋಪದಿಂದ ಮಗ: ಅಮ್ಮ, ನಿನಗೆ ಬುದ್ಧಿ ಇಲ್ಲವೇ? ನನ್ನ ಹಾಸಿಗೆ ನೀನು ಹೀಗೆ ಒದ್ದೆ ಮಾಡುತ್ತಲೇ ಹೋದರೆ ನಾನು ಹೇಗೆ ಮಲಗಲಿ? ಈ ನರಕ ನನಗೆ ಬೇಡ, ನಾನು ನನ್ನ ಕೋಣೆಯಲ್ಲಿಯೇ ಮಲಗುವೆ, ನೀನೂ ಬೇಡ, ನಿನ್ನ ಋಣವೂ ಬೇಡ ಎಂದು ಹೇಳಿದ. ಆಗ ತಾಯಿ ಮಗನನ್ನು ಕರೆದು ಜೋರಾಗಿ ಹೊಡೆದಳು. ಮಗ ಕೋಪದಿಂದ ಯಾಕೆ ಹೊಡೆದೆ ಎಂದು ಕೇಳಿದ.
ತಾಯಿ: ಇವತ್ತು ನಿನ್ನ ಹಾಸಿಗೆ ಒದ್ದೆಯಾಯಿತೆಂದು ನನ್ನ ಮೇಲೆ ಅಷ್ಟು ಕೋಪದಲ್ಲಿ ನೀನು ನನಗೆ ಮಾತನಾಡಿದೆ. ನೀನು ಚಿಕ್ಕವನಿದ್ದಾಗ ನನ್ನ ಪಕ್ಕದಲ್ಲಿ ನಿನ್ನ ಮಲಗಿಸಿಕೊಂಡಾಗ ನೀನು ಮೂತ್ರ ಮಾಡಿದರೆ ಆ ಜಾಗದಲ್ಲಿ ನಾನು ಮಲಗಿ ನಿನ್ನನ್ನು ಬೆಚ್ಚಗಿರಿಸುತ್ತಿದ್ದೆ. ಎಡಕ್ಕೆ ಮೂತ್ರ ಮಾಡಿದರೆ ನಿನ್ನನ್ನು ಬ ಬಲಗಡೆ ಮಲಗಿಸಿ ನಿನ್ನ ಮೂತ್ರದಲ್ಲಿ ನಾನು ಮಲಗುತ್ತಿದ್ದೆ. ಒಂದು ವೇಳೆ ನೀನು ಅಲ್ಲಿಯೂ ಮೂತ್ರ ಮಾಡಿದರೆ ನನ್ನ ಎದೆಯ ಮೇಲೆ ಮಲಗಿಸಿಕೊಳ್ಳುತ್ತಿದ್ದೆ ಎಂದಳು. ನಿನ್ನ ಹಾಸಿಗೆ ಬರೀ ನೀರಿನಿಂದ ಒದ್ದೆಯಾಗಿದೆ. ಆದರೆ ನಿನ್ನ ಹೊಲಸಿನಿಂದ ನನ್ನ ಹಾಸಿಗೆ ಒದ್ದೆ ಮಾಡಿದ್ದರೂ ನಾನು ನಿನ್ನ ಭಾರವೆಂದು ಯಾವತ್ತೂ ದೂರಲಿಲ್ಲ. ಆದರೆ ನೀನು ನನಗೆ ವಯಸ್ಸಾದ ಕಾರಣ ನನ್ನ ಬಗೆಗೆ ಅಗೌರವದಿಂದ ನೋಡುವೆಯಾ? ಈ ಜಗತ್ತಿನಲ್ಲಿ ತಾಯಿಯ ಋಣ ಯಾವ ಮಗನಿಗೂ ತೀರಿಸಲು ಸಾಧ್ಯವಿಲ್ಲ ಅನ್ನುವುದನ್ನು ಅರಿತುಕೊಂಡು ಬದುಕು ಮಗ ಎಂದಳು. ಮಗನಿಗೆ ತಾನು ಮಾತನಾಡಿದ ಮಾತುಗಳು ತನಗೇ ನಾಚಿಕೆ ತರಿಸಿದವು. ತಾಯಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ. ಇನ್ನು ಮುಂದೆ ಯಾವತ್ತೂ ತಾಯಿಯನ್ನು ಕೀಳಾಗಿ ನೋಡೋದಿಲ್ಲ. ತಾಯಿಯನ್ನ ಇನ್ನು ಮುಂದೆ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ತಾಯಿಯ ಜವಾಬ್ದಾರಿಯನ್ನು ಹೊತ್ತುಕೊಂಡ. ನಮಗಾಗಿ ತನ್ನೆಲ್ಲ ಆಸೆಗಳನ್ನು ಬದಿಗೊತ್ತಿ ಕೇವಲ ಮಕ್ಕಳಿಗಾಗಿ ಬದುಕುವ ಜೀವ ತಾಯಿ. ಅಂತಹ ಜಗತ್ತಿನ ಎಲ್ಲ ತಾಯಂದಿರಿಗೆ ನನ್ನ ನಮನಗಳು. ಹಾಗೆ ತಾಯಿಯನ್ನು ನಾಯಿಯಂತೆ ನೋಡದಿರಿ. ತಾಯಿ ಇಲ್ಲದೆ ಜಗವೆಲ್ಲ ನಮ್ಮ ಜೊತೆಗಿದ್ದರೂ ತಾಯಿ ಎಂಬ ಶ್ರೇಷ್ಠ ಚೈತನ್ಯ ಇಲ್ಲದ ಕೊರಗು ನರಕಕ್ಕಿಂತ ಕೀಳಾಗಿರುತ್ತದೆ. ತಾಯಿಯನ್ನು ಗೌರವಿಸಿ, ಆದಷ್ಟು ಪ್ರೀತಿಯಿಂದ ನೋಡಿಕೊಳ್ಳಿ. ಈ ಒಂದು ಕತೆ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ತಾಯಿಯೊಂದಿಗೆ ಹಂಚಿಕೊಳ್ಳಿ. ಇದೇ ರೀತಿ ಸುಂದರವಾದ ಕತೆಗಳಿಗಾಗಿ Meghadeep Kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಇದೇ ರೀತಿ ಹೆಚ್ಚಿನ ವಿಡಿಯೋಗಳೊಂದಿಗೆ ಮುಂದಿನ ಒಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.